ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ವೃಶ್ಚಿಕ ರಾಶಿಯವರಿಗೆ 2026ರ ವರ್ಷ ಭವಿಷ್ಯ. ಈ ರಾಶಿ ಚಕ್ರದವರಿಗೆ ಇವರ ಜೀವನದಲ್ಲಿ ಏನು ನಡೆಯುತ್ತದೆ, ಯಾವ ರೀತಿ ವಿಶೇಷವಾದ ಘಟನೆಗಳು ಸಂಭವಿಸುತ್ತದೆ, ಯಾವ ಒಂದು ವ್ಯಕ್ತಿಯ ಮೂಲಕ ಇವರ ಜೀವನದಲ್ಲಿ ಅದ್ಭುತವಾದ ಒಂದು ವಿಶೇಷವಾದ ಯಶಸ್ಸನ್ನು ಪಡೆದುಕೊಳ್ಳುವಂತಹ ಸಾಧ್ಯತೆ ಇದೆ ಎಂಬ ಸಂಪೂರ್ಣವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ವೃಶ್ಚಿಕ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಜೈ ಶ್ರೀರಾಮ್ ಎಂದು ತಪ್ಪದೇ ಕಮೆಂಟ್ ಮಾಡಿ. ಹೌದು, ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂತಹ ಜನರು ಸಮುದ್ರದಂತಹ ಆಳ, ಅಚಲವಾದ ನಿರ್ಧಾರ ಮತ್ತು ಗುಪ್ತವಾದ ಶಕ್ತಿಯನ್ನು ಹೊಂದಿರುವಂತಹ ವೃಶ್ಚಿಕ ರಾಶಿಯವರೇ, ಈ ಒಂದು 2026 ನಿಮ್ಮ ಬದುಕಿನಲ್ಲಿ ಬರುವಂತಹ ಬಹುದಿನದ ಕನಸುವನ್ನು ನನಸು ಮಾಡಿಸಿಕೊಳ್ಳುವಂತಹ ಅದ್ಭುತವಾದ ಸಮಯ. ನಿಮ್ಮ ಆದಾಯವನ್ನು ವಿಶೇಷವಾಗಿ ದುಪ್ಪಟ್ಟುಗೊಳಿಸಿಕೊಳ್ಳುವ ಅವಕಾಶ ಮತ್ತು ನಿಮ್ಮ ಸಾಮಾಜಿಕ ಸ್ಥಾನಮಾನವನ್ನು ಉನ್ನತಿಗೆ ಏರಿಸಿಕೊಳ್ಳುವ ಒಂದು ಅದ್ಭುತವಾದ ಸಮಯಕ್ಕೆ ನೀವು ಕಾಲಿಡುತ್ತಿದ್ದೀರಾ. ಇದೇ ಸಮಯದಲ್ಲಿ ಡಿಸೆಂಬರ್ ತಿಂಗಳು ಮುಗಿದು ಜನವರಿ 2026 1ನೇ ತಾರೀಕಿನಿಂದ ಈ ರಾಶಿ ಚಕ್ರದವರೆಗೆ ಇನ್ನು ಮುಂದಿನ ಒಂದು ವರ್ಷಗಳು ಸೋಲೆ ಇಲ್ಲ, ಎಲ್ಲ ಕಷ್ಟಗಳಿಂದ ಪರಿಹಾರ. ನೀವು ಮಾಡುವಂತಹ ಕೆಲಸ ಕಾರ್ಯ, ವ್ಯಾಪಾರ ವ್ಯವಹಾರದಲ್ಲಿ ಅತ್ಯುತ್ತಮ ಮಟ್ಟದ ಲಾಭವನ್ನು ಕಂಡುಕೊಳ್ಳಬಹುದು. ಇದೇ ನಿಮ್ಮ ರಾಶಾಧಿಪತಿಯಾಗಿರುವಂತಹ ಕುಜನು ನಿಮ್ಮ ಲಾಭಸ್ಥಾನದಲ್ಲಿ ಸೃಷ್ಟಿಸುವ ರಾಜಯೋಗವು ನಿಮ್ಮ ಜೀವನದಲ್ಲಿ ಹೊಸ ಭರವಸೆಯ ಬೆಳಕನ್ನು ಚೆಲ್ಲುತ್ತದೆ. ಆದರೆ ಇದೇ ಸಮಯದಲ್ಲಿ ನಿಮ್ಮ ಪ್ರೀತಿ, ಸಂತಾನ ಮತ್ತು ಬುದ್ಧಿಶಕ್ತಿಯ ಸ್ಥಾನದಲ್ಲಿರುವಂತಹ ಶನಿ ನಿಮ್ಮ ಭಾವನಾತ್ಮಕ ಜೀವನದಲ್ಲಿ ಕೆಲವು ಕಠಿಣ ಪರೀಕ್ಷೆಗಳನ್ನು ತಂದೊಡ್ಡಲಿದ್ದಾನೆ. ಈ ಸಂದರ್ಭ ಯಾವ ರೀತಿ ಪರೀಕ್ಷೆಗಳಿಂದ ನೀವು ಪಾಸಾಗಬೇಕು, ಯಾವ ಕಷ್ಟಗಳಿಂದ ಹೊರಬರಬೇಕು, ಯಾವ ರೀತಿ ಯಶಸ್ಸನ್ನು ಗಳಿಸಿಕೊಳ್ಬೇಕು, ಸಂಪತ್ತನ್ನು ಸಂಪೂರ್ಣವಾಗಿ ವೃದ್ಧಿ ಮಾಡಿಕೊಳ್ಳುವುದಕ್ಕೆ ಇರುವಂತಹ ಅವಕಾಶಗಳ್ಯಾವುವು, ಅವೆಲ್ಲವನ್ನ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇವೆ. ಹಾಗಾದರೆ ಧನಲಾಭ ಮತ್ತು ಗೆಲುವಿನ ಮಹಾಪುರದಲ್ಲಿ ನೀವು ವಿಶೇಷವಾಗಿ ಶಕ್ತಿಯುತರಾಗಿ ಪ್ರೀತಿ, ಮಕ್ಕಳ ವಿಷಯದಲ್ಲಿ ಎದುರಾಗುವಂತಹ ಪರೀಕ್ಷೆಗಳನ್ನು ತಾಳ್ಮೆಯಿಂದ ಎದುರಿಸಬೇಕೇ? ನಿಮ್ಮ ಆದಾಯವನ್ನು ಆಕಾಶದೆತ್ತರಕ್ಕೆ ಕೊಂಡೊಯ್ಯುವಂತಹ ಗ್ರಹದ ಯೋಗ ಯಾವುದು ಮತ್ತು ನಿಮ್ಮ ಭಾವನಾತ್ಮಕ ನೆಮ್ಮದಿಗೆ ಅಡ್ಡಿಯಾಗಬಹುದಾದಂತಹ ಸವಾಲುಗಳಿಗೆ ಪರಿಹಾರವೇನು? ಈ ಎಲ್ಲ ಗೊಂದಲಗಳಿಗೆ ಉತ್ತರವನ್ನು ತಿಳಿಯಲು ಈ ಒಂದು ಸಂದರ್ಭದಲ್ಲಿ ವಿಶೇಷವಾದ ಕಾಲಘಟ್ಟವನ್ನು ನಿಮ್ಮ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಯಾವ ರೀತಿ ಯಶಸ್ಸನ್ನು ಕಂಡುಕೊಳ್ಬೇಕು, ಯಾವ ರೀತಿ ನಿಮ್ಮ ಜೀವನವನ್ನು ಉಜ್ವಲಗೊಳಿಸಿಕೊಳ್ಳಬೇಕೆಂಬ ಸಂಪೂರ್ಣವಾದ ಮಾಹಿತಿಯನ್ನು ನಾವು ತಿಳಿಸಿಕೊಡ್ತೇವೆ. ನಿಮ್ಮ ಜೀವನದ ಸುವರ್ಣ ಪುಟವನ್ನಾಗಿ ಬರೆದುಕೊಳ್ಳಲು ಈ ಸಮಯದಲ್ಲಿ ನಿಮಗೆ ಈ ಒಂದು ವಿಡಿಯೋ ಸ್ಫೂರ್ತಿ ಆಗ್ತಾ ಹೋಗುತ್ತೆ. ಈ ಸಂದರ್ಭ ನಿಮ್ಮ ಕಷ್ಟಗಳು ಪರಿಹಾರ ಮಾಡಿಕೊಳ್ಳುವಂಥ ಎಲ್ಲ ರೀತಿಯ ಮಾರ್ಗವನ್ನು ಕಂಡುಕೊಳ್ಳಬಹುದು. ಒಟ್ಟಾರೆಯಾಗಿ ಜನವರಿ 1, 2026ರಿಂದ ಡಿಸೆಂಬರ್ ತನಕ ಈ ರಾಶಿ ಚಕ್ರದವರಿಗೆ ಪೂರ್ಣವಾದ ವರ್ಷ ಭವಿಷ್ಯ ಇದಾಗಿರುತ್ತದೆ.
ನೀವು ಯಾವ ಯಾವ ದಿನಗಳಲ್ಲಿ ಯಾವ ಸಮಯದಲ್ಲಿ ಎಚ್ಚರಿಕೆಯಿಂದ ಇರಬೇಕು, ಯಾವ ರೀತಿಯ ಒಂದು ಜ್ಯೋತಿಷ್ಯ ಶಾಸ್ತ್ರವನ್ನು ಅನುಸರಿಸಬೇಕೆಂಬ ಸಂಪೂರ್ಣವಾದ ಮಾಹಿತಿ ಇಲ್ಲಿದೆ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇದು ನೀವು ಇಷ್ಟಪಡುವಂತಹ ದೈವಿಕವಾದ ಮಾರ್ಗದರ್ಶನವಾಗಿದೆ. ದೇವರು ನಿಮಗೆ ಕಳಿಸುತ್ತಿರುವಂತಹ ಸ್ಪಷ್ಟವಾದ ಸಂದೇಶವಾಗಿದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನಿಮ್ಮ ರಾಶ್ಯಾಧಿಪತಿಯಾದಂತಹ ಕುಜ ಮತ್ತು ನ್ಯಾಯದೇವತೆಯಾದ ಶನಿ ಇಬ್ಬರು ಅತ್ಯಂತ ಪ್ರಭಾವಶಾಲಿ ಗ್ರಹಗಳು. ಕುಜನು ನಿಮ್ಮ ಶಕ್ತಿ, ಧೈರ್ಯ, ಭೂಮಿ ಮತ್ತು ಸೋದರತ್ವದ ಕಾರಕನಾದರೆ ಶನಿಯು ಕರ್ಮ, ನ್ಯಾಯ, ತಾಳ್ಮೆ ಮತ್ತು ಶಿಸ್ತಿನ ಪ್ರತೀಕ. ವೃಶ್ಚಿಕ ರಾಶಿಯವರೇ, ಶನಿಯು ನಿಮ್ಮ ಪಂಚಮ ಸ್ಥಾನವಾದ 5ನೇ ಮನೆಯಲ್ಲಿ ಅಂದರೆ ಮೀನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ. ಇದೇ ಸಮಯದಲ್ಲಿ ನಿಮ್ಮ ರಾಶಿಯಾಧಿಪತಿಯಾದ ಕುಜನು ನಿಮ್ಮ ಲಾಭಸ್ಥಾನವಾದ 11ನೇ ಮನೆಯಲ್ಲಿ ಅಂದರೆ ಕನ್ಯಾ ರಾಶಿಯಲ್ಲಿ ಇರ್ತಾನೆ. ಈ ಎರಡೂ ಗ್ರಹಗಳು ಪರಸ್ಪರ ನೇರವಾಗಿ ನೋಡಿಕೊಳ್ಳುವುದನ್ನೇ ವಿರುದ್ಧ ದೃಷ್ಟಿ ಅಥವಾ ಸಮಸ್ತ ದೃಷ್ಟಿಯೋಗ ಎಂದು ಕರೆಯುತ್ತಾರೆ. ಈ ಸಂದರ್ಭ ನಿಮ್ಮ ಜೀವನದಲ್ಲಿ ಗಜಕೇಸರಿ ಯೋಗ, ರಾಜಯೋಗ ರೂಪುಗೊಳ್ಳುತ್ತೆ. ಈ ಒಂದು ವಿಶೇಷವಾದಂತಹ ರೀತಿ ನಿಮ್ಮ ಲಾಭ ಮತ್ತು ನಿಮ್ಮ ಭಾವನೆಗಳ ನಡುವೆ ನೇರ ಸಂಘರ್ಷ. ಒಂದೆಡೆ ನನ್ನ ಪ್ರಯತ್ನದಿಂದ ಜಗತ್ತನ್ನೇ ಗೆದ್ದು ಲಾಭದ ಶಿಖರ ಏರುತ್ತೇನೆ ಎಂಬ ಒಂದು ವಿಶೇಷವಾದ ಉತ್ಸಾಹ, ಇನ್ನೊಂದೆಡೆ ಪ್ರೀತಿ, ಮಕ್ಕಳು ಮತ್ತು ನನ್ನ ಸೃಜನಶೀಲತೆಯ ವಿಚಾರದಲ್ಲಿ ಏನಾಗುವುದೋ ಎಂಬ ಆತಂಕ. ಈ ದಿನಗಳಲ್ಲಿ ಎರಡು ಶಕ್ತಿಗಳ ನಡುವೆ ನಡೆಯುವಂತಹ ಸೆಣಸಾಟ, ಯುದ್ಧ ವೃಶ್ಚಿಕ ರಾಶಿಯವರ ಜೀವನದ ಮೇಲೆ ನೇರವಾದ ಪರಿಣಾಮವನ್ನು ಬೀರುತ್ತದೆ. ಚಿಂತೆ ಮಾಡಬೇಡಿ, ಈ ಸಂಯೋಗವು ನಿಮಗೆ ಕೇವಲ ನಕಾರಾತ್ಮಕವಲ್ಲ, ಇದು ನಿಮ್ಮ ಜೀವನದಲ್ಲಿ ವಿಶೇಷವಾದ ಅದ್ಭುತ ಮತ್ತು ಸಕಾರಾತ್ಮಕವಾದ ಬದಲಾವಣೆಯನ್ನು ತಂದುಕೊಡುತ್ತದೆ. ಒಟ್ಟಾರೆಯಾಗಿ ವೃಶ್ಚಿಕ ರಾಶಿಯವರಿಗೆ 2026 ಜಾಕ್ಪಾಟ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಗೋಲ್ಡನ್ ಟೈಮ್ ಪ್ರಾರಂಭವಾಗ್ತಾ ಇದೆ. ನೀವು ಮಾಡುವಂತಹ ಪ್ರತಿಯೊಂದು ಕೆಲಸ, ಕಾರ್ಯ, ವ್ಯಾಪಾರ, ವ್ಯವಹಾರದಲ್ಲಿ ಕೂಡ ಅತ್ಯುತ್ತಮವಾಗಿ ಲಾಭವನ್ನು ಕಂಡುಕೊಳ್ಬಹುದು, ನೆಮ್ಮದಿಯ ಜೀವನವನ್ನು ಬರಮಾಡಿಕೊಳ್ಬಹುದು. ನಿಮ್ಮ ಜೀವನದಲ್ಲಿ ಸಕಾರಾತ್ಮಕವಾದ ಬದಲಾವಣೆಯನ್ನು ಕಂಡುಕೊಳ್ಳುವ ಸಾಧ್ಯತೆ ಇದೆ. ಮೊದಲಿಗೆ ಶುಭ ಫಲಗಳ ಬಗ್ಗೆ ತಿಳಿದುಕೊಳ್ಳೋದಾದರೆ, ನಿಮ್ಮ ರಾಶ್ಯಾಧಿಪತಿಯ ಕುಜನಾದ ಲಾಭಸ್ಥಾನದ 11ನೇ ಮನೆಯಲ್ಲಿ ಇರೋದ್ರಿಂದ ನಿಮ್ಮ ಮನೆಯಲ್ಲಿ ಆದಾಯದ ಮೂಲಗಳು 100 ಪಟ್ಟು ಹೆಚ್ಚಾಗುತ್ತೆ. ನೀವು ಮಾಡುವ ಪ್ರತಿಯೊಂದು ಕೆಲಸದಲ್ಲೂ ಲಾಭವನ್ನು ಕಂಡುಕೊಳ್ತೀರಾ. ನಿಮ್ಮ ಬಹುಕಾಲದ ಆಸೆಗಳು ಮತ್ತು ಕನಸುಗಳನ್ನು ಈಡೇರಿಸುವ ಸಮಯ ಇದಾಗಿರುತ್ತೆ. ಯಾವ ಕೆಲಸ ಮಾಡಿದರೂ ಕೂಡ ಲಾಭ ಸಿಗುತ್ತಿಲ್ಲ, ವ್ಯಾಪಾರದಲ್ಲಿ ನಷ್ಟವಾಗುತ್ತಿದೆ, ಸಂಬಳ ಹೆಚ್ಚಾಗುತ್ತಿಲ್ಲ, ಬಡ್ತಿ ಸಿಗ್ತಾ ಇಲ್ಲ, ಎಲ್ಲ ಕೊರಗುಗಳು ದೂರವಾಗುವಂತಹ ಕಾಲ ಸನಿಹಕ್ಕೆ ಬಂದಿದೆ. ಡಿಸೆಂಬರ್ ಈ ತಿಂಗಳು ಮುಗಿದ ನಂತರ ಇನ್ನೇನು ಕೆಲವೇ ದಿನಗಳಲ್ಲಿ ಹೊಸ ವರ್ಷ ಪ್ರಾರಂಭವಾಗ್ತಾ ಇದೆ. ಜನವರಿ ತಿಂಗಳು ನಿಮ್ಮ ಕಷ್ಟಗಳೆಲ್ಲ ಕಣ್ಮರೆಯಾಗಿ ನೆಮ್ಮದಿಯನ್ನು ಕಂಡುಕೊಳ್ಳುವ ಸಮಯವಾಗಿರುತ್ತೆ. ಯಾವುದೇ ಕೆಲಸ ಮಾಡಿದರೂ ಕೂಡ ಹೆಚ್ಚಿನ ಲಾಭವನ್ನು ಪಡೆದುಕೊಳ್ಬಹುದು. ಫೆಬ್ರವರಿ ತಿಂಗಳು ನಿಮಗೆ ಮಿಶ್ರವಾಗಿರುತ್ತೆ. ಸ್ವಲ್ಪ ಲಾಭ, ಸ್ವಲ್ಪ ನಷ್ಟ. ಲಾಭ ಬಂದರೂ ಕೂಡ ಹೆಚ್ಚು ಖರ್ಚಾಗುವ ಸಾಧ್ಯತೆ ಇದೆ. ಜಾಗರೂಕತೆಯಿಂದ ಹಣವನ್ನು ನೀವು ವೆಚ್ಚವನ್ನು ಖರ್ಚು ಮಾಡಬೇಕಾಗುತ್ತೆ.
ಇನ್ನು ಈ ಸಂದರ್ಭದಲ್ಲಿ ನಿಮ್ಮ ಕೊರಗುಗಳು ದೂರವಾಗುತ್ತೆ. ನಿಮ್ಮ ಶಕ್ತಿ ಮತ್ತು ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ನಿಮ್ಮ ಕೈ ಸೇರುತ್ತದೆ. ರಿಯಲ್ ಎಸ್ಟೇಟ್, ಇಂಜಿನಿಯರಿಂಗ್, ವೈದ್ಯಕೀಯ, ವಿಶೇಷವಾಗಿ ಸರ್ಜರಿ, ಪೊಲೀಸ್ ಅಥವಾ ತಾಂತ್ರಿಕ ಕ್ಷೇತ್ರದಲ್ಲಿ ಇರ್ತಕ್ಕಂಥವರಿಗೆ ಇದು ಸುವರ್ಣ ಯುಗ. ನಿಮ್ಮ ಧೈರ್ಯ ಮತ್ತು ನಿಮ್ಮ ಉತ್ಸಾಹ ನಿರ್ಧಾರಗಳಿಂದ ದೊಡ್ಡ ದೊಡ್ಡ ಯೋಜನೆಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಬಹುದು. ನಿಮಗೆ ಮಾರ್ಚ್ ತಿಂಗಳು ಮತ್ತು ಏಪ್ರಿಲ್ ತಿಂಗಳು ಅದ್ಭುತವಾದ ಸಮಯವಾಗಿರುತ್ತೆ. ಹಣಕಾಸು ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ನಿಮಗೆ ಅಪರೂಪವಾದಂತಹ ಹಣ ಗಳಿಸುವ ಯೋಗ ಕೂಡ ಸಾಧ್ಯವಾಗುತ್ತೆ. ಕೃಷಿಕರಿಗಂತೂ ಈ ಸಮಯದಲ್ಲಿ ಉತ್ತಮವಾದ ನಿರ್ಧಾರವನ್ನು ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ಈಗ ನೀವು ತೆಗೆದುಕೊಳ್ಳುವಂತಹ ನಿರ್ಧಾರ ಮುಂಬರುವ ದಿನಗಳಲ್ಲಿ ಹೆಚ್ಚಿನ ಧನಲಾಭಕ್ಕೆ ಕಾರಣವಾಗುತ್ತೆ. ಒಟ್ಟಾರೆಯಾಗಿ ವೃಶ್ಚಿಕ ರಾಶಿಯವರಿಗೆ ವಿಶೇಷವಾಗಿ ಜೀವನದಲ್ಲಿ ತುಂಬ ಹಣ, ಯಶಸ್ಸು, ಕೀರ್ತಿ, ಗೌರವ, ಸ್ಥಾನಮಾನ, ಪ್ರೀತಿ, ವಿಶ್ವಾಸ, ಮನೆಯಲ್ಲಿ ಸಂತೋಷದ ವಾತಾವರಣ ತುಂಬ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಮೇ ತಿಂಗಳು, ಜೂನ್, ಜುಲೈ ತಿಂಗಳಲ್ಲಿ ನಿಮ್ಮ ಅದೃಷ್ಟ ವಿಪರೀತವಾಗಿರುತ್ತೆ. ನೀವು ಎಲ್ಲ ಕಷ್ಟಗಳನ್ನು ದೂರ ಮಾಡ್ಕೊಳ್ತೀರಾ, ಸಾಲಗಳಿಂದ ಪರಿಹಾರವನ್ನು ಪಡೆದುಕೊಳ್ತೀರಾ. ನೀವು ಏನೇ ಮಾಡಿದರೂ ಕೂಡ ಜೀವನದಲ್ಲಿ ಮುಂದೆ ಬರ್ತೀರಾ. ಭೂಮಿಯನ್ನು ನಂಬಿ ಎಲ್ಲ ಕೆಲಸವನ್ನು ನಿರ್ವಹಿಸಿ. ಕೃಷಿಕರಿಗಂತೂ ಅದ್ಭುತವಾದ ಸಮಯ ಪ್ರಾರಂಭವಾಗ್ತಾ ಇದೆ. ಇನ್ನು ವೃಶ್ಚಿಕ ರಾಶಿಯವರು ಏನಾದರೂ ಸಾಧನೆ ಮಾಡಬೇಕು ಅಂತ ಹೊರಟಿದ್ರೆ 2026 ಈ ಸಂದರ್ಭದಲ್ಲಿ ನೀವು ನವೆಂಬರ್, ಡಿಸೆಂಬರಲ್ಲಿ ಅತ್ಯುತ್ತಮವಾದ ಸಮಯವಾಗಿರುತ್ತೆ. ಏಕೆಂದರೆ ನವೆಂಬರ್ ತಿಂಗಳು ವಿಶೇಷವಾಗಿ ಗ್ರಹಗಳ ಶಕ್ತಿ ಮತ್ತು ನಿಮ್ಮ ಜೀವನದಲ್ಲಿ ನಡೆತಿರ್ತಕ್ಕಂಥ ಜಗಳ, ಮನಸ್ತಾಪಗಳೆಲ್ಲ ದೂರವಾಗಿರುತ್ತೆ. ನಿಮ್ಮ ಸ್ನೇಹಿತರ ಬೆಂಬಲ ಸಿಗುತ್ತೆ. ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುವ ಸಾಧ್ಯತೆ ಇರುತ್ತೆ. ಒಟ್ಟಾರೆಯಾಗಿ ಜನವರಿಯಿಂದ ಡಿಸೆಂಬರ್ 2026ರವರೆಗೆ ನಿಮ್ಮ ಅದೃಷ್ಟವು ಸಂಪೂರ್ಣವಾಗಿ ನಿಮಗೆ ಸಾಥ್ ಕೊಡುತ್ತೆ. ಇನ್ನು ವೃಶ್ಚಿಕ ರಾಶಿಯವರು ಪಡುವ ಕಷ್ಟಕ್ಕೆ ಭೂಮಿಯ ಒಂದು ಕೈ ಬಿಡೋದಿಲ್ಲ. ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಆಸ್ತಿ ಇದ್ದರೆ ಅದನ್ನು ಮಾರಾಟ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತವಾಗಿ ನಿಮಗೆ ಎರಡರಷ್ಟು ಲಾಭ ಸಿಗುವ ಸಾಧ್ಯತೆ ಈ ಒಂದು 2026ರಲ್ಲಿ ಪ್ರಾರಂಭವಾಗುತ್ತೆ. ಇನ್ನು ನಿಮ್ಮ ಸ್ನೇಹಿತರಿಂದ ಸಂಪೂರ್ಣ ಬೆಂಬಲ ಮತ್ತು ಆರ್ಥಿಕ ಸಹಾಯ ಸಿಗ್ತಾ ಹೋಗುತ್ತೆ. ಅವರೊಂದಿಗೆ ಸೇರಿ ಮಾಡುವ ವ್ಯವಹಾರದಲ್ಲಿ ಭಾರಿ ಯಶಸ್ಸನ್ನು ಕಟ್ಟಿಟ್ಟ ಬುತ್ತಿ. ನಿಮ್ಮ ಸಾಮಾಜಿಕ ವಲಯ ವಿಸ್ತರಿಸುತ್ತದೆ. ಪ್ರಭಾವಿ ವ್ಯಕ್ತಿಗಳ ಪರಿಚಯವಾಗ್ತಾ ಹೋಗುತ್ತೆ. ಈಗಾಗಲೇ ನೀವು ದೊಡ್ಡ ವ್ಯವಹಾರವನ್ನು ನಡೆಸುತ್ತಾ ಇದ್ದರೆ ಆ ಪ್ರಭಾವಿ ವ್ಯಕ್ತಿಯು ನಿಮ್ಮ ಬಿಸ್ನೆಸ್ಸನ್ನು ಮುಂದಿನ ಮಟ್ಟಕ್ಕೆ ಕೊಂಡೊಯ್ಯಲು ಏನು ಮಾಡಬೇಕು ಆ ಸಹಾಯವನ್ನು ಮಾಡ್ತಾರೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ನಿಮಗೆ ವಿಶೇಷವಾದ ವ್ಯಕ್ತಿಯ ಒಂದು ಪರಿಚಯವಾಗೋದ್ರಿಂದ ನಿಮ್ಮ ಜೀವನ ಅದ್ಭುತವಾಗುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನೀವು ಯಾರನ್ನಾದರೂ ನಂಬುವ ಮೊದಲು ನಿಮ್ಮ ಸುರಕ್ಷತೆಯನ್ನು ನೋಡ್ಕೊಳ್ಬೇಕು. ಇನ್ನು ಆರ್ಥಿಕ ವಿಚಾರವಾಗಿ ದೇವಗುರು ಬೃಹಸ್ಪತಿಯು ನಿಮ್ಮ ವ್ಯಾಪಾರ ಮತ್ತು ಪಾಲುದಾರಿಕೆಯಲ್ಲಿ ಅದ್ಭುತವಾದ ಯಶಸ್ಸನ್ನು ತಂದುಕೊಡ್ತಾನೆ. ಗುರುವಿನ ದೃಷ್ಟಿ ನಿಮ್ಮ ಲಾಭಸ್ಥಾನದ ಮನೆಯ ಮೇಲೆ ಇರೋದ್ರಿಂದ ನಿಮ್ಮ ರಾಶಿಯಲ್ಲಿರ್ತಕ್ಕಂತಹ ಜನರಿಗೆ ಇನ್ನು ಮುಂದೆ ಗೌರವ, ಕೀರ್ತಿ ಮತ್ತು ಸಂಪತ್ತು ಹೆಚ್ಚಾಗ್ತಾ ಹೋಗುತ್ತೆ. ಪ್ರೀತಿಯಲ್ಲಿರುವಂತಹ ಜೋಡಿಗಳು ತಮ್ಮ ಸಂಬಂಧವನ್ನು ಮದುವೆ ಹಂತಕ್ಕೆ ಕೊಂಡೊಯ್ಯಲು ಪ್ರಯತ್ನ ಮಾಡ್ಬೋದು. ಜೂನ್, ಜುಲೈ ತಿಂಗಳಲ್ಲಿ ನಿಮಗೆ ಖಂಡಿತವಾಗಿ ಕಂಕಣ ಭಾಗ್ಯ ಕೂಡಿ ಬರುತ್ತೆ. ನೀವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನು ಮದುವೆ ಆಗೋಕ್ಕೆ ಸಾಧ್ಯವಾಗ್ತಾ ಹೋಗುತ್ತೆ. ಆದರೆ ಈ ಸಮಯದಲ್ಲಿ ಈ ರಾಶಿಯವರಿಗೆ ಶನಿಯ ಪ್ರಭಾವದಿಂದ ನಿಮ್ಮಿಬ್ಬರ ನಡುವೆ ಅನಾವಶ್ಯಕವಾಗಿ ಅನುಮಾನ, ಜಗಳ ಉಂಟಾಗಬಹುದು. ಪರಸ್ಪರ ಅರ್ಥ ಮಾಡ್ಕೊಳ್ಬೇಕು. ಮುಖ್ಯವಾಗಿ ಒಂಟಿಯಾಗಿರುವಂತಹ ವೃಶ್ಚಿಕ ರಾಶಿಯವರಿಗೆ ಗುರುಬಲದಿಂದಾಗಿ ಉತ್ತಮವಾದ ವಿವಾಹ ಪ್ರಸ್ತಾವನೆಗಳು ಕೂಡಿ ಬರುವ ಸಾಧ್ಯತೆ ಇದೆ. ಪಾಲುದಾರಿಕೆ ವ್ಯವಹಾರವನ್ನು ಪ್ರಾರಂಭಿಸಲು ಇದು ಅತ್ಯುತ್ತಮ ಸಮಯ.
ಪಾಲುದಾರಿಕೆ ಮಾಡುವ ಮೊದಲು ಅವರ ಸಂಕ್ಷಿಪ್ತವಾದ ಇತಿಹಾಸವನ್ನು ತಿಳ್ಕೊಳ್ಬೇಕು. ಆತುರದ ನಿರ್ಧಾರವನ್ನು ತೆಗೆದುಕೊಳ್ಬೇಡಿ. ವಿವಾಹಿತರ ಜೀವನದಲ್ಲಿ ಸಂತೋಷ ಮತ್ತು ಸಾಮರಸ್ಯ ಇರುತ್ತದೆ. ನಿಮ್ಮ ಸಂಗಾತಿಯು ನಿಮ್ಮ ಯಶಸ್ಸಿಗೆ ಬೆನ್ನೆಲುಬಾಗಿ ನಿಂತುಕೊಳ್ತಾರೆ. ಒಟ್ಟಾರೆಯಾಗಿ ವೃಶ್ಚಿಕ ರಾಶಿಯವರಿಗೆ 2026 ಅದ್ಭುತವಾಗಿರುವಂತಹ ವರ್ಷವಾಗಿದೆ. ನಿಮ್ಮ ಎಲ್ಲ ಕೆಲಸಗಳು ಕೂಡ ಅದ್ಭುತವಾಗಿ ನಿಮಗೆ ಶಕ್ತಿ, ಸಾಮರ್ಥ್ಯ, ಜೀವನದ ಪ್ರಮುಖವಾದ ಮೌಲ್ಯಗಳನ್ನು ತಿಳಿಸ್ಕೊಡ್ತಾ ಹೋಗುತ್ತೆ. ನಿಮಗೆ ಆರ್ಥಿಕ ಲಾಭವೂ ಸಿಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ವಿದ್ಯಾರ್ಥಿಗಳಿಗೆ ಕೂಡ ತಮ್ಮ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಸಿಗುವ ಸಾಧ್ಯತೆ ಇದೆ. ಆದರೆ ಶನಿಯ ಪ್ರಭಾವದಿಂದ ಏಕಾಗ್ರತೆಯ ಕೊರತೆ ಮತ್ತು ಆಲಸ್ಯ ಕಾರಣದಿಂದಾಗಿ ಕಠಿಣ ಪರಿಶ್ರಮ ಬೇಕಾಗುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸನ್ನು ಸಾಧಿಸಲು ಪ್ರತಿಯೊಂದು ನಾಣ್ಯಕ್ಕೂ ಕೂಡ ಎರಡು ಮುಖಗಳಿರುವಂತೆ ಈ ಗ್ರಹ ಸಂಚಾರ ಕೆಲವೊಮ್ಮೆ ನಕಾರಾತ್ಮಕ ಪರಿಣಾಮವನ್ನು ಬೀರಬಹುದು, ಸಕಾರಾತ್ಮಕವಾದ ಪರಿಣಾಮವನ್ನು ಬೀರಬಹುದು. ಆದರೆ ಎದುರಿಸೋಕೆ ನೀವು ಸಿದ್ಧರಾಗಿರಬೇಕು. ನಾನು ಇಲ್ಲಿ ಚರ್ಚಿಸುತ್ತಿರುವಂತಹ ಪ್ರಮುಖವಾದ ನಕಾರಾತ್ಮಕ ವಿಷಯ ಅಂದರೆ ನಿಮ್ಮ ಗಮನ ಇಟ್ಕೊಂಡು ಕೇಳಿ. ಈ ಸಮಯದಲ್ಲಿ ಅತಿ ದೊಡ್ಡ ನಕಾರಾತ್ಮಕ ಪ್ರಭಾವ ನಿಮ್ಮ ಭಾವನಾತ್ಮಕ ಜೀವನದ ಮೇಲೆ ಪ್ರಭಾವ ಬೀರುತ್ತೆ. ಐದನೇ ಮನೆಯಲ್ಲಿರುವ ಶನಿಯು ಕುಜನೊಂದಿಗೆ ನೇರವಾಗಿ ನೋಡೋದ್ರಿಂದ ಪ್ರೀತಿಯ ಸಂಬಂಧದಲ್ಲಿ ಸಮಸ್ಯೆ ಉಂಟಾಗಬಹುದು. ಗಂಡ ಹೆಂಡತಿಯ ನಡುವೆ ಜಗಳ ಬರ್ಬೋದು. ವೈವಾಹಿಕ ಜೀವನದಲ್ಲಿ ತೊಂದರೆಗಳು ಬರೋದ್ರಿಂದ ಡೈವರ್ಸ್ ಹಂತಕ್ಕೆ ಕೂಡ ಹೋಗಬಹುದು. ಈ ಸಮಯದಲ್ಲಿ ಸಣ್ಣ ಪುಟ್ಟ ವಾಗ್ವಾದ ಕೂಡ ಕೋಪವನ್ನು ಜಾಸ್ತಿ ಮಾಡುತ್ತೆ. ಈ ಒಂದು ತೊಂದರೆಯನ್ನು ನೀವು ಪರಿಹಾರ ಮಾಡ್ಕೋಬೇಕು ಅಂದರೆ ಕೋಪ ಮತ್ತು ಹಠಮಾರಿತನವನ್ನು ಬಿಟ್ಬಿಡಬೇಕು. ಮಕ್ಕಳ ವಿಚಾರದಲ್ಲಿ ಹೆಚ್ಚು ಜಾಗರೂಕರಾಗಿರಬೇಕು. ಆರೋಗ್ಯ ಮತ್ತು ವಿದ್ಯಾಭ್ಯಾಸದ ಕಡೆಗೆ ಚಿಂತೆ ಮಾಡಬೇಕು. ಮಕ್ಕಳೊಂದಿಗೆ ನಿಮ್ಮ ಸಂಬಂಧದಲ್ಲಿ ಅಂತರ ಉಂಟಾಗದಂತೆ ನೋಡ್ಕೊಳ್ಬೇಕು. ಈ ಸಂದರ್ಭ ಮಕ್ಕಳು ಕೂಡ ನಿಮ್ಮ ಕೈತಪ್ಪಿ ಹೋಗುವ ಸಾಧ್ಯತೆ ಇದೆ. ಅವರ ಮೇಲೆ ಹೆಚ್ಚಿನ ಒಂದು ಅಭಿಪ್ರಾಯಗಳನ್ನು ಹೇರೋಕೆ ಹೋಗಬೇಡಿ. ಬುದ್ಧಿ ಸ್ಥಾನದಲ್ಲಿ ಶನಿ ಇರೋದ್ರಿಂದ ನಿಮ್ಮ ಮಕ್ಕಳ ಆಲೋಚನೆ ಕೆಲವೊಮ್ಮೆ ನಿಧಾನವಾಗ್ಬೋದು ಅಥವಾ ನಕಾರಾತ್ಮಕವಾಗಬಹುದು. ಷೇರು ಮಾರುಕಟ್ಟೆ ಅಥವಾ ಹಣವನ್ನು ಡಬಲ್ ಮಾಡುವಂತಹ ಯಾವುದೇ ವ್ಯವಹಾರಗಳಲ್ಲಿ ಹಣವನ್ನು ಹೂಡಿಕೆ ಮಾಡಬೇಡಿ. ಅದಕ್ಕೆ ಇದು ಸರಿಯಾದ ಸಮಯ ಅಲ್ಲ. ನೀವು ಯಾವುದೇ ಒಂದು ಕೆಲಸವನ್ನು ಮಾಡಬೇಕು ಅಂತ ಅಂದ್ಕೊಂಡ್ರು ಕೂಡ ಈ ಒಂದು 2026 ಜನವರಿಯಿಂದ ಡಿಸೆಂಬರ್ ತಿಂಗಳವರೆಗೆ ಒಂದು ವಿಶೇಷವಾದ ದಿನಗಳು ಬರುತ್ತದೆ. ಗ್ರಹಗಳು ವಿಶೇಷವಾಗಿ ನಿಮಗೆ ಶಕ್ತಿಯನ್ನು ಕೊಡುತ್ತದೆ. ಅಂಥ ಸಮಯದಲ್ಲಿ ನೀವು ಹಣವನ್ನು ಹೂಡಿಕೆ ಮಾಡೋದ್ರಿಂದ ಹಣ ಡಬಲ್ ಆಗುತ್ತೆ. ನಿಮಗೆ ಶಕ್ತಿ, ಸಾಮರ್ಥ್ಯ, ಜೀವನದಲ್ಲಿ ನಷ್ಟಗಳನ್ನು ತಪ್ಪಿಸಬಹುದಾಗಿದೆ. ನೀವು ಹೇಳುವಂತಹ ಯಾವುದೇ ಒಂದು ಕೆಲಸ, ಮಾಡುವಂತಹ ಯಾವುದೇ ಒಂದು ಕೆಲಸದಲ್ಲೂ ಕೂಡ ದೂರದೃಷ್ಟಿಯನ್ನು ಹೊಂದಿರಬೇಕು. ನಿಮ್ಮ ಸೃಜನಶೀಲತೆಗೆ ಈ ಸಂದರ್ಭದಲ್ಲಿ ಅಡ್ಡಿಗಳು ಕೂಡ ಉಂಟಾಗಬಹುದು. ಒಟ್ಟಾರೆಯಾಗಿ ವೃಶ್ಚಿಕ ರಾಶಿಯವರಿಗೆ ಹೊಸ ಆಲೋಚನೆಗಳು ಬರ್ತವೆ, ಕಷ್ಟಗಳು ದೂರವಾಗುತ್ತೆ, ಮಾನಸಿಕ ಒತ್ತಡ, ಆತಂಕ ನಿಮ್ಮನ್ನು ದೂರ ಮಾಡುತ್ತೆ. ಜ್ಯೋತಿಷ ಶಾಸ್ತ್ರದ ಪ್ರಕಾರ ಕೇವಲ ಭವಿಷ್ಯವನ್ನು ಹೇಳೋದಲ್ಲ, ಬದಲಿಗೆ ಎದುರಾಗುವಂತಹ ಕಷ್ಟಗಳನ್ನು ಕೂಡ ಎದುರಿಸುವ ಶಕ್ತಿಯನ್ನು ಮತ್ತು ಪರಿಹಾರವನ್ನು ಸಹ ಸೂಚಿಸುತ್ತದೆ. ಈ ಸಂದರ್ಭ ಈ ರಾಶಿಯವರು ಶನಿ ಕುಜನ ಸಂಯೋಗದಿಂದ ನಕಾರಾತ್ಮಕವಾದ ಪ್ರಭಾವವನ್ನು ಕಡಿಮೆ ಮಾಡಿಕೊಳ್ಳೋಕೆ ನೀವು ಸರಳವಾದ ಪರಿಹಾರವನ್ನು ಶ್ರದ್ಧೆಯಿಂದ ಪಾಲಿಸಬಹುದು. ನಿಮ್ಮ ರಾಶಾಧಿಪತಿ ಕುಜನನ್ನು ಬಲಪಡಿಸಲು ಮತ್ತು ಅವನ ಸಕಾರಾತ್ಮಕವಾದ ಶಕ್ತಿಯನ್ನು ಪಡೆದುಕೊಳ್ಳಲು ಪ್ರತಿ ಮಂಗಳವಾರದಂದು ಹನುಮನ ದೇವಸ್ಥಾನಕ್ಕೆ ಭೇಟಿ ನೀಡಬೇಕು. ಪ್ರತಿದಿನ ಹನುಮಾನ್ ಚಾಲೀಸನ್ನು ಪಠಿಸಬೇಕು. ನಿಮ್ಮಲ್ಲಿ ಧೈರ್ಯ ಮತ್ತು ಆತ್ಮವಿಶ್ವಾಸ ಹೆಚ್ಚಾಗ್ತಾ ಹೋಗುತ್ತೆ.
ಓಂ ಅಂಗಾರಕಾಯ ನಮಃ ಎಂಬ ಕುಜ ಮಂತ್ರವನ್ನು ಪ್ರತಿದಿನ 108 ಬಾರಿ ಜಪಿಸಿ. ಪಂಚಮ ಸ್ಥಾನದಲ್ಲಿರುವ ಶನಿಯಿಂದ ಉಂಟಾಗುವಂತಹ ಪ್ರೀತಿ, ಸಂತಾನ, ಬುದ್ಧಿಶಕ್ತಿಯ ಅಡೆತಡೆಗಳನ್ನು ನಿವಾರಿಸಲು ಶನಿವಾರದಂದು ಶನಿ ದೇವಸ್ಥಾನಕ್ಕೆ ಭೇಟಿ ನೀಡಬೇಕು. ಇನ್ನು ಎಳ್ಳೆಣ್ಣೆ ದೀಪವನ್ನು ಹಚ್ಚಬೇಕು. ನಿರ್ಗತಿಕರಿಗೆ, ವಿದ್ಯಾರ್ಥಿಗಳಿಗೆ ಸಹಾಯವನ್ನು ಮಾಡಬೇಕು. ಓಂ ಸಂಸನೇಶ್ವರಾಯ ನಮಃ ಮಂತ್ರವನ್ನು ಜಪಿಸಬೇಕು. ಅದೇ ರೀತಿಯ ಶನಿಯ ಕೃಪೆಗೆ ಪಾತ್ರರಾಗಬೇಕು. ಕಷ್ಟಗಳ ತೀವ್ರತೆಯನ್ನು ಕಡಿಮೆ ಮಾಡಿಕೊಳ್ಬಹುದು. ಇನ್ನು ಹಠಮಾರಿತನವನ್ನು ಬಿಟ್ಟು ನಿಮ್ಮ ಪ್ರೀತಿ ಪಾತ್ರರ ಮಾತುಗಳನ್ನು ಕೇಳಬೇಕು. ಲಾಭ ಗಳಿಸುವಂತಹ ಸಾಧ್ಯತೆ ಇದೆ. ನಿಮ್ಮ ಸಂಬಂಧವನ್ನು ಕಡೆಗಾಣಿಸಬೇಡಿ. ಮಕ್ಕಳೊಂದಿಗೆ ಹೆಚ್ಚು ಸಮಯವನ್ನು ಕಳೀರಿ. ಧ್ಯಾನ ಮತ್ತು ಯೋಗವನ್ನು ನಿಮ್ಮ ದೈನಂದಿನ ಚಟುವಟಿಕೆಯಲ್ಲಿ ಸೇರಿಸಿಕೊಳ್ಳಿ. ಇದು ನಿಮ್ಮ ಮನಸ್ಸನ್ನು ಶಾಂತವಾಗಿಡಲು, ಭಾವನಾತ್ಮಕ ಒತ್ತಡವನ್ನು ಕಡಿಮೆ ಮಾಡಲು ಮತ್ತು ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳಲು ಸಹಾಯ ಮಾಡುತ್ತದೆ. ವೀಕ್ಷಕರೇ, ವೃಶ್ಚಿಕ ರಾಶಿಯವರು ಒಟ್ಟಾರೆಯಾಗಿ 2026 ಜನವರಿಯಿಂದ ಡಿಸೆಂಬರ್ನವರೆಗೆ ಅದ್ಭುತವಾದಂತಹ ಶಕ್ತಿಯನ್ನು ಬರಮಾಡ್ಕೊಳ್ತಾರೆ, ನೆಮ್ಮದಿಯನ್ನು ಕಂಡುಕೊಳ್ತಾರೆ. ಸಣ್ಣ ಪುಟ್ಟ ಸಮಸ್ಯೆಗಳು ಬರಬಹುದು, ಅದನ್ನು ಪರಿಹಾರ ಮಾಡ್ಕೊಳ್ಳೋಕ್ಕೂ ಕೂಡ ಸೂಕ್ತವಾದ ಮಾರ್ಗವನ್ನು ನಾವು ತಿಳಿಸಿಕೊಟ್ಟಿದ್ದೇವೆ. ಆ ಪರಿಹಾರಗಳ ಮೂಲಕ ನಿಮ್ಮ ಜೀವನದಲ್ಲಿ ಹೊಸತನವನ್ನು, ಯಶಸ್ಸನ್ನು, ಉತ್ಸಾಹವನ್ನು ಬರಮಾಡ್ಕೊಳ್ಬಹುದು. ಆರೋಗ್ಯ ಕೂಡ ವೃದ್ಧಿಯಾಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಗ್ರಹಗಳ ಚಲನೆಯು ನಿಮ್ಮ ಜೀವನದ ಹಾದಿಯನ್ನು ಸೂಚಿಸುತ್ತದೆ. ಆದರೆ ಹಾದಿಯಲ್ಲಿ ಹೇಗೆ ನಡೆಯಬೇಕು ಎಂಬುದು ನಮ್ಮ ಕೈಯಲ್ಲೇ ಇರುತ್ತದೆ. ಈ ದಿನಗಳಲ್ಲಿ ಇರೋ ವೃಶ್ಚಿಕ ರಾಶಿಯವರು ತಮ್ಮ ರಾಶಾಧಿಪತಿಯಾದಂತಹ ಕುಜನ ಶಕ್ತಿಯಿಂದ ಲಾಭ ಮತ್ತು ಯಶಸ್ಸನ್ನು ಗಳಿಸಿ, ಅದೇ ಸಮಯದಲ್ಲಿ ಶನಿಯ ಪರೀಕ್ಷೆಗಳನ್ನು ತಾಳ್ಮೆ ಮತ್ತು ಪ್ರೀತಿ ಮತ್ತು ವಿವೇಕದಿಂದ ಎದುರಿಸಿದರೆ ಈ ಅವಧಿಯು ನಿಮ್ಮ ಆರ್ಥಿಕ ಶಕ್ತಿಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತೆ. ಭಾವನಾತ್ಮಕ ಪಾಠವನ್ನು ಕಲಿಯಲು ಒಂದು ಉತ್ತಮವಾದ ಅವಕಾಶವಾಗಿದೆ. ಈ ಸಂದರ್ಭದಲ್ಲಿ ಈ ರಾಶಿಯಲ್ಲಿರ್ತಕ್ಕಂಥ ಜನರಿಗೆ ಕಷ್ಟಗಳಿಂದ ಮುಕ್ತಿ ಸಿಗಬೇಕು ಅಂದರೆ ನೀವು ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆ ಮಾಡೋದು ತುಂಬ ಮುಖ್ಯವಾಗಿರುತ್ತೆ. ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆಯಿಂದ ನಿಮ್ಮ ಜೀವನದಲ್ಲಿ ಹೊಸತನ ಸೃಷ್ಟಿ ಆಗ್ತಾ ಹೋಗುತ್ತೆ. ಹೊಸ ವ್ಯಕ್ತಿಯ ಆಗಮನದಿಂದ ನಿಮ್ಮ ಬಾಳು ಬಂಗಾರವಾಗುತ್ತೆ. ಸೋಲೆ ಇಲ್ಲದ ನೆಮ್ಮದಿಯ ಜೀವನವನ್ನು ವೃಶ್ಚಿಕ ರಾಶಿಯವರು ಕಂಡುಕೊಳ್ಳಬಹುದು. ಇಲ್ಲಿವರೆಗೂ ಅನುಭವಿಸಿದ ಕಷ್ಟಗಳು ಸಾಕಾಗಿದೆ. ಇನ್ನು ಮುಂದೆ ನೆಮ್ಮದಿಯನ್ನ, ಸುಖ, ಶಾಂತಿಯನ್ನ, ಸಂತೋಷದ ಒಂದು ವಿಶೇಷತೆಯನ್ನ ಅನುಭವಿಸುವ ಸಂದರ್ಭ ನಿಮ್ಮ ಎದುರು ಬಂದು ನಿಂತಿದೆ. ಇದನ್ನ ನೀವು ಸ್ಪಷ್ಟವಾಗಿ ತಿಳಿದುಕೊಂಡು ಎಲ್ಲ ಮಾರ್ಗವನ್ನು ಅನುಸರಿಸಿ ನಿಮ್ಮ ಜೀವನವನ್ನ, ನಿಮ್ಮ ಬಾಳನ್ನ ಬಂಗಾರ ಮಾಡ್ಕೊಳ್ಬಹುದು. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.